ನೀನಾದರೆ
ಜಮೀನ್ದಾರ್ರೇ, ಜಮೀನ್ದಾರ್ರೇ.
ಬಾ ಬಸವಂತ, ದೇವಸ್ಥಾನದಲ್ಲಿ ಗುರುಗಳು ವಿಧಿವತ್ತಾಗಿ ಸಮಯಕ್ಕೆ ಸರಿಯಾಗಿ ಅಕ್ಷತೆ ಕಾರ್ಯ ಮುಗಿಸಿದರೆ.
ಹಾ ಗೌಡ್ರೆ, ಮುಗಿಸಿದರು. ಈಗಲೇ ಮದುಮಕ್ಕಳು ಲಗ್ನ ಮಂಟಪಕ್ಕೆ ಬರುತ್ತಿದ್ದಾರೆ.
ಒಳ್ಳೇದಾಯ್ತು, ಎಲ್ಲ ಒಳ್ಳೇದಾಯ್ತು.
ಅದೇನೋ ಚಿಂತಿಸುವಂತಿದೆ, ಅದೇಕೋ ತಾವು ಬಡಬಡಿಸುತ್ತಿದ್ದೀರಲ್ಲ, ಏಕೆ?
ತಮ್ಮನಿಲ್ಲದೆ ತಂಗಿಯ ಮದುವೆ ಕಾರ್ಯ ಮಾಡಿದೆನಲ್ಲ, ಅವಳ ಮದುವೆ ಚೆನ್ನಾಗಿ ನಡೆದು ಅವಳು ಚೆನ್ನಾಗಿ ಗಂಡನ ಮನೆಗೆ ಹೋಗುತ್ತಿದ್ದಾಳೆ. ಅದಕ್ಕೆ ವಧುವರರು ಬಂದೇ ಬಿಟ್ರು. ಬನ್ನಿ ಬನ್ನಿ
ಬನ್ನಿ ಬನ್ನಿ ಬನ್ನಿ. ಭಾಗ್ಯಶ್ರೀ.
ಹಲೋ, ಎಲ್ಲ ತಯಾರಿದೆ ಗೌಡ್ರಿ, ಮುಹೂರ್ತ ಸರಿಯಾಗೇ ಇದೆ.
ಆಯ್ತು. ಅಳಿಯನಿಗೆ ವರೋಪಚಾರ ಅಂತ ಹತ್ತು ತೊಲ ಚಿನ್ನದ ಚೈನು, ಹದಿನೈದು ತೊಲ ಚಿನ್ನದ ಕೈ ಕವಚ ಹಾಕ್ತೀನಿ. ತಾವು ಮಂತ್ರ ಪ್ರಾರಂಭಿಸಿರಿ.
ನಮಸ್ಕಾರ ರೀ ಆಚಾರ್ಯಪ್ಪನವ್ರ. ಯಾಕ ಭಾಳ ಲೇಟ್ ಆತ್ರಿ ಅಪ್ಪ ನಿಮ್ದು. ಅಂದಂಗ ನಿಮ್ದು ಯಾವ ಊರು ಅಂತ ಗೊತ್ತಾಗ್ಲಿಲ್ರಿ.
ಹಾವೇರಿ ಡಿಸ್ಟ್ರಿಕ್ಟ್ ಅಂತಲೇ ಹಾವೇರಿಯಿಂದ ಬಾ ನಮ್ದು ನೀರ್ಲಿಗಿ.
ಹಾಂ ಹಾಂ ಅಲ್ಲಿ
ನೀರ್ಲಿಗಿಂದ ಬರ್ಬೇಕಾದ ಮತ್ತ ಬಸ್ ಭಾಳ ರಶ್ ಇದ್ದು, ಎಲ್ಲ ಫ್ರೀ ಪಾಸ್ ಮಾಡಿಬಿಟ್ಟಾರ ಗೌರ್ಮೆಂಟ್.
ಹಾಂ
ಅಲ್ಲಿಂದ ಬರ್ಬೇಕಾದ್ರೆ ಮತ್ತ ನಾನೇನು ಮಾಡಿದೆ, ಹಾವೇರಿ ಹೊಸಪೇಟೆ ಬಸ್ ಹತ್ಕೊಂಬಂದೆ.
ಬಂದ್ರಿ
ಹತ್ಕೊಂಬಂದ ತಕ್ಷಣ ಗಿರಿಯಾಪುರ ಮಠಕ್ಕೆ ಇಳಿಸಿದ.
ಇಳ್ಕಂದ್ರಿ.
ಗಿರಿಯಾಪುರ ಮಠದಿಂದ ಈ ಊರಿಗೆ ಒಂದು ಗಾಡಿ ಇದ್ದಿಲ್ಲ,
ಏ ಇದ್ವಲ್ರಿ ಅವು ಟಮ್ ಟಮ್.
ಟಮ್ ಟಮ್ ಇದ್ದಿಲ್ಲಪ್ಪ. ಮತ್ತೊಂದು ಬೈಕ್ ಬಂತು.
ಹಾಂ
ಆ ಬೈಕಲ್ಲಿ ಬಂದು ಉರ್ಸಮ್ಮನ ಕ ಗುಡಿ ಕಟ್ಟಿ ಅಂತೇಳಿ ನಿಲ್ಲಿಸಿದ.
ಇಳ್ಸಿದ.
ಇಳಿಸಿದ ತಕ್ಷಣ ಮತ್ತೆ ನಾನೇನು ಮಾಡಿದೆ, ಏನು ಅಟ್ಟಿಗಡ್ಡಿ ಬೇಲಾಗ ಆಸೆ ಹೋಗ್ಲಿಯೋ ಅಥವಾ ಕೆರೆ ಮೇಲೆ ಆಸೆ ಹೋಗ್ಲಿ ಅಂತಂದು ವಿಚಾರ ಮಾಡ್ಕೊಂತ ನಿಂತ್ಕೊಂಡಿದ್ದೆ.
ಹಾಂ ಬಂದೆ.
ಮತ್ತೆ ನಿಂತ್ಕೊಂಡ ತಕ್ಷಣ ನಾನು ಮತ್ತೆ ಏನು ಯೋಚನೆ ಮಾಡಿದೆ, ಮೊನ್ನೆ ಒಂದು ಲೀಸ್ಟ್ ಬರೆದು ಕೊಟ್ಟಿದ್ದೆ ಒಬ್ರಿಗೆ ಇಲ್ಲಿ ಮನೆ ಓಪನಿಂಗಿಗೆ ಸೋಮಾನನ ಒಂದ್ ಎರಡು ಕೆ ಜಿ ಕರ್ಪೂರ, ಒಂದ್ ಎರಡು ಕೆ ಜಿ ಉತ್ತತ್ತಿ, ಒಂದು ಹನ್ನೊಂದು ಕುಂಬ, ಜುಪ್ಪುಲು ತೆಂಗಿನಕಾಯಿ ಒಂದು ಇಪ್ಪತ್ತೈದು, ಒಂದು ಇಪ್ಪತ್ತೈದು ಕೆ ಜಿ ಅಕ್ಕಿ, ಒಂದು ಎರಡು ಜೊತೆ ಸ್ವಾಮಿಯರಿಗೆ ಬಟ್ಟಿ.
ಏನಂತ? ಹಾಂ ಎರಡು ಕೆ ಜಿ ಉತ್ತತ್ತಿ, ಹನ್ನೊಂದು ಎಪ್ಪತ್ತೊಂದು ಹೇಳ್ತಿದ್ದೇನ? ಹಾಂ ಯಾಕೆ ಇನ್ನೊಂದು ಎರಡು ಜೊತೆ ಬೇಡ?
ಅಂದ್ರ ಮತ್ತೆ ಅಗೇನಕ್ ಬೇಕಲ್ಲಪ್ಪ ನಮಗೆ.
ಹಾಂ ಹಾಂ, ತಿರ್ಗಾ ಮುರ್ಗ ಬಿಚ್ಚ ಹಾಕ್ಯಾನಕ್ ಬೇಕಾಕೈತಿ ಅವ್ರ ಸ್ವಾಮಿಗಳಿಗೆ.
ಹಾ, ಮತ್ತ ಆ ಲಿಸ್ಟ್ ಉತ್ತತ್ತಿ ಬಸಣ್ಣ
ಹಾಂ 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 ಹಾಂ,
ಆತನ ಕಡೆಗೆ ಹೋಗಿ ತೋರಿಸ್ಬಿಟ್ಟಾರ.
ಒಳ್ಳೆ ಕೈಯಾಗ ತೋರ್ಸ್ಯಾರ.
ಮತ್ ತೋರ್ಸತ್ತಿಗೆ ಏನು ಮಾಡ್ಯಾನ ಆತ?
ಹಾಂ
ಅಯ್ಯೋ ಆತ್ ಬಿಡು, ನೀರ್ಲಿಗೆ ಸ್ವಾಮಿ ಹೌದಲ್ಲ, ಮುಗೀತ.
ಹಾಂ, ಇಲ್ಲಿ ಎರಡು ಕೆ ಜಿ ಹೇಳಿದ್ರು, ಅಲ್ಲಿ ನಾಲ್ಕು ನಾಲ್ಕು ಕೆ ಜಿ ಹೇಳ್ಯಾರ. ನಾಲ್ಕು ಕೆ ಜಿ ಉತ್ತತ್ತಿ, ಐದು ಕೆ ಜಿ ಗೋಡಂಬಿ, ಒಂದು ಹತ್ತು ಕೆ ಜಿ ದಾರಕ್ ದ್ರಾಕ್ಷಿ ಬರ್ದಿದ್ದಾರೆ. ಸ್ವಾಮ್ಯಾರ, ನಿಮ್ಮನ್ನೇನು ಎರಡು ಎತ್ತಿನವ್ರೇನು ಕರಿಯಂಗೆ ಕಾಣಲಿಲ್ಲ.
ಅದೇನು ಕರೆ ಐತಪ್ಪ.
ಹಾಂ
ಯಾಕಂದ್ರ ಮತ್ತ ಅದು ಉತ್ತತ್ತಿ ಬಸಣ್ಣ ಒಂದ್ ಕಸಬರಿಗೆ ಮಾರಾರು ಬಂದ್ರು ಕೂಡನ ಅದಕ್ಕೆ ಯಾಕೆ ಅಷ್ಟು ಕೊಟ್ಟಿ?
ಹಾಂ ಹಾಂ ಹಾಂ, ನಾಲ್ಕು ರೂಪಾಯಿ ಕೊಟ್ಟಿದ್ರು ಅಂತಂದ್ರು ಅವನು.
ಹತ್ತು ರೂಪಾಯಿ ಹೇಳ.
ಹಾಂ ಹಾಂ
ಅಯ್ಯ ಅವ್ರಾಕ್ ಬಂದದ್ರ ನಾಲ್ಕು ರೂಪಾಯಿ ಒಂದ್ ಕಸಬರಿ ಕೊಡ್ತದ್ಲ.
ಹಾಂ
ಇಂಥ ಆಚಾರಿಗೆ ನೀನ್ ಲೀಸ್ಟ್ ಬರ್ದು ಕೊಟ್ಟಾನೆಲ್ಲ, ಸರಿ ಆತ್ ಬರ್ಲಿ ಅವ ಮಗ ಹತ್ತನಿ ಅಂದ.
ಹಾಂ ಹಾಂ ಹಾಂ
ಮತ್ ಮಗ ಹತ್ತಿರ ಮತ್ ನೋಡ ನನಗೇನ್ ರಂದ್ಗಿಂದ ನಂದ ಅಲ್ಲಿ ಆಸೆ ಬರ್ಲಿಲ್ಲಪ್ಪ.
ಹಾಂ, ಮತ್ತೆ ಎಲ್ಲಿ ಆಚೆ ಬಂದು?
ಮುಂದ್ ಕಥ ಬಂದ್ರ ಕೊಚಿಸಿದೇವಮ್ಮ, ಆಮೇಲೆ ಕೊಚಿ ರತ್ನಮ್ಮ, ಬಡ್ರಮ್ಮಪ್ಪ ರತ್ನಮ್ಮ,
ಹಾಂ ಹಾಂ, ಅವ್ರದ್ದೇನಿತ್ತಂತ?
ಮತ್ತು ಅವರು ನನಗೆ ಅದನ್ನ ಮಾಡಿಕೊಡು ಇದನ್ನ ಮಾಡಿಕೊಡು ಅಂತ ಕಲೆ ಬೀಳ್ತಾರ.
ಹಾಂ, ಏನಂತ?
ಕೊಚಿ ಬುಳ್ಳಪ್ಪನ ಹೆಂಡತಿ ರತ್ನಮ್ಮ, ತಮ್ಮ ನನ್ನ ಗ್ರಾಚಾರ ಎಡ ಐತಿ, ಒಂದು ನಿಂಬೆ ಹಣ್ಣಾಗ ಮಂತ್ರ ಮಾಡಿಕೊಡು ಅಂದ್ಲ.
ಹಾಂ ಹಾಂ, ನಿಂಬೆ ಹಣ್ಣ್ಯಾಗ.
ಮತ್ತು ನಾನು ಆತಮ್ಮ ಮಾಡಿಕೊಡ್ತಾನೆ, ನೆಕ್ಸ್ಟ್ ಮತ್ತೊಂದಿನ ಬಂದ ಮಾಡಿಕೊಡ್ತಾನೆ ಅಂತಂದು ಹೇಳಿ ಕೆರೆ ಮ್ಯಾಗಾಸ್ ಬಂದೆ.
ಹಾಂ ಹಾಂ ಹಾಂ
ಕೆರೆ ಮ್ಯಾಗಾಸ್ ಬಂದೆ ಅಂದ್ರೆ ಏನಾತಂದ್ರ ಕಳ್ಳಿ ಸುರೇಶಿ, ಮತ್ತು ಆಮೇಲೆ ಸಾಂಬಾರ ನಿಂಗಪ್ಪ ಮಗ ಮುತ್ಯ, ಆಮೇಲೆ ಹಾವನೂರು ನಿಂಗಪ್ಪನ ಮಗ ಗಿಡ್ಡ ಬಸ್ಯ,
ಹಾಂ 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 ಹಾಂ, ಗಿಡ್ಡ ಕದನಲ್ಲ.
ಅವರು ಸಿ ಎನ್ ಜಿ ಬೈಕ್ ತಂದದ್ರ.
ಅದಕ್ಕೇನ ನೀರು ಹಾಕಿ ಕೊಡೋದೇನು ಉಚ್ಚಿ ಹಾಕಿ ಕುಡಿಯೋದು?
ಅವರು ಗಾಳಿ ತುಂಬಿಸಿ ಹೊಡೆಯ ಗಾಡಿ ತಂದಾರ, ಬರೇ ಗಾಳಿ ತುಂಬಿಸಿ ಹೊಡೆಯ ಗಾಡಿ ತಂದಾರ.
ಹಾಂ ಹಾಂ, ಬರೇ ಗಾಳಿ ತುಂಬಿಸಿ.
ಮತ್ತ ನಂದು ಈ ಗಾಡಿ ಪೂಜೆನ ಮಾಡಿಕೊಡಪ್ಪ ಅಂದ್ರೆ ಮತ್ತೆ ಅವ್ರಿಗೊಂದು ಲೀಸ್ಟ ಬರೆದು ಕೊಟ್ಟೆ.
ಹಾಂ ಹಾಂ, ಏನೇನಂತಪ್ಪ?
ಅವ ಮತ್ತೇನೈತಿ, ಎರಡು ಕೆ ಜಿ ದ್ರಾಕ್ಷಿ, ಎರಡು ಕೆ ಜಿ ಒಣ ದ್ರಾಕ್ಷಿ, ಒಂದು ಹನ್ನೊಂದು ಕೊಂಬ, ಹನ್ನೊಂದು ತೆಂಗಿನಕಾಯಿ
ಹಾಂ ಹಾಂ ಹಾಂ, ಇದನ್ನೆಲ್ಲ ಕೇಳತ್ಗೆ ಅವ ನಮ್ಮ ಚಾಂಬಾರ್ ಮುತ್ಯ ನಮಸ್ಕಾರ ಅಜ್ಜರಂದು ಓಡೇ ಹೋಗಿದ್ದಾನೆ.
ಒಂದು. ಮತ್ತು ಅದನ್ನ ಅವ್ರಿಗೆಲ್ಲ ಬರ್ದು ಕೊಡೋದಕ್ಕೆ ಆಗತ್ತೇನೋ ಸ್ವಲ್ಪ ಮುಂದ್ಕತ ಬಂದ್ಯಾ.
ಹಾಂ
ಮುಂದ್ಕತ ಬರತ್ತಿಗೇನ ಅಲ್ಲೊಂದು ಪರಮಾತ್ಮ ಗುಡಿ ಐತಿ ನೋಡಿ ಕೆರೆ ಮ್ಯಾಗ, ಅದನ್ನ ದಾಟಾತಿಗೇನ ಕೊಚ್ಚಿ ಶಿವಣ್ಣಮ್ಮ ಆಕಿ ನನ್ನ ಮನೆ ಓಪನಿಂಗ್ ನೀನಾ ಮಾಡಿಕೊಡ್ಬೇಕು ಆಚಾರ್ಯಪ್ಪ ಅಂದು ಲಪ್ ಲಪಾಟಿ ಜಗ್ಯಾಡಿರ್ಲ.
ಹಾಂ ಹಾಂ, ಹೌದು ಬಿಡ.
ಮತ್ತು ನಾನು ಆತವಾ ನಿನ್ನ ಮನೆ ಓಪನಿಂಗ್ ನಾನಾ ಮಾಡಿಕೊಡ್ತಾನೆ, ಈ ಲೀಸ್ಟ ಹೊಳಲಿ ತಗೊಂಡು ಅಲ್ಲೇ ಇಟಿ ಶಮ್ಮಣ್ಣನ ಅಂಗಡಿಯಾಗೆಲ್ಲ ಸಿಗ್ತೈತಿ, ನಿಮ್ಮ ಮಗನ ಮಹೇಶ್ ಕಳಿಸ್ಕೊಡ, ಎಲ್ಲ ತಗೊಂಬರ್ತಾನ ಅಂದ್ಯ.
ಹಾಂ ಹಾಂ, ತಗೊಂಬರ್ತಾನ.
ಮತ್ತು ಆಕಿಗೆ ಒಂದು ಎರಡು ಜೊತೆ ಬಟ್ಟೆ ಹೆಚ್ಚಿಗೆ ಬರ್ಕೊಟ್ಟು ನನಗೆ,
ಹಾಂ, ನೀನೇನು ಸ್ವಾಮಿ ಹೇಳ್ಬೇಕಾಗೈತಿ ಇನ್ನೊಂದು ನಾಲ್ಕು.
ಯಾಕಂದ್ರೆ ನನ್ನ ಮ್ಯಾಗ ಬಲು ಜೀವಾಕಿ.
ಅದೇ ಬಾರ್ ಜೀವ.
ಆಚಾರಪ್ಪ ನೀನು ಏನ್ರ ಮಾಡು, ನನ್ನ ಮನೆ ಓಪನಿಂಗ್ ನೀನ ಮಾಡಿಕೊಡ್ಬೇಕ ಅಂದಂಗ.
ಹಾಂ
ಅಷ್ಟೆಲ್ಲ ಮುಗಿಸಿ ಬರೋ ಹೊತ್ತಿನಾಗ ಇಷ್ಟೊತ್ತಾತಪ್ಪ ಇಲ್ಲಿಗೆ.
ಹಾಂ, ಗಡಗಡ ನಮ್ಮ ಜಮೀನ್ದಾರ್ ತಂಗಿದು ಮದುವೆ ಐತಿ, ಗಡಗಡ ಹೇಳಪ್ಪ. ಇಲ್ಲ
ಮತ್ತೆ ಯಾಕ ಶುರು ಮಾಡೇ ಬಿಡೋಣ.
ಹಾಂ,
ಚಂದ್ರಕಾಂತಪ್ಪನವ್ರೇ, ಚಂದ್ರಕಾಂತಪ್ಪನವ್ರೇ,
ಜಮೀನ್ದಾರ್ ಹೇಳಿದ ಮ್ಯಾಗ ಮುಗೀತು, ಪ್ರಾರಂಭಿಸಿ ನಿಮ್ದು.
ಮತ್ತ ಅಂದಂಗ ಅಳಿಯಾಗ ಬಂಗಾರ ಮತ್ತ ಆಮೇಲೆ ಬೆಳ್ಳಿ ಏನಾರ ಕೊಡೋದಾದ್ರೆ ಈಗ ಹೇಳ್ಬೇಡ, ಒಳಗಿಂದ ಒಳಗೆ ಏನಾರ ಮುಗ್ಸಿರನ?
ನಮ್ಮ ಸಾಕೋರು ನೀನು ಎಡ ಮಾಡಿದ್ದೇನೆ.
ಹಾ
ಮ್ಯಾಗದರ್ಯಾಗ ನೂರ ಐವತ್ತು ಎಕರೆ ಹೊಲ ಗೋಂಜಾಳ ಹಾಕ್ಯಾನ, ದಾರಿ ಇಲ್ಲದಕ್ಕೆ ಮುರ್ದ ಅಲ್ಲ.
ಹ್ಮ್
ಇಲ್ಲೆಲ್ಲ ಬೇರೆ ಕಡೆಗೆ ಬರೀ ಕೇವಲ ಒಂದು ಹೆಣ್ಮಗಳಿಗೆ ಐನೂರು ರೂಪಾಯಿ ಕೊಟ್ಟು ಈ ನಾಟಕ ಆಡೋ ಸಲುವಾಗಿ ಐನೂರು ರೂಪಾಯಿ ಕೊಟ್ಟು ಕೂಲಿ ಮುರ್ಸ್ಯಾನ. ನಮ್ಮ ಸಾಕೋರು ನೀನು ಎಡೆ ಮಾಡಿ ಏನು ಸಣ್ಣಗ ಯೋಚನೆ ಮಾಡಿ ಮಾಡಿ ಮುಂದೆ ಓಸು ಉದ್ರ್ಯಾವ, ಹಿಂದಷ್ಟ ಉಳ್ಕೊಂಡವ. ನೋಡಲ್ಲಿ ನಮ್ಮ ಸಾವುಕಾರ ಹೆಂಗದಾನ.
ಅದೇನ್ ಕರೆ ಐತ್ ಬಿಡು. ಮತ್ತ ಒಂದ್ ಆಳಿಗೆ ಐನೂರು ಐನೂರು ರೂಪಾಯಿ ಕೊಟ್ಟನಂದ್ರ ಆತ್ಮ ಬಲ ಅಂತಾನೆ.
ಹಾಂ, ನಮ್ಮ ಸಾವುಕಾರ ಏನು ಮಾಡಿದ್ದೆ?
ಮತ್ತೆ ಯಾಕೆ ಲೇಟ್, ಶುರು ಮಾಡೇ ಬಿಡೋಣ.
ಹಾಂ, ಶುರು ಮಾಡ.
ಎಲ್ಲರಿಗೂ ಅಕ್ಷತೆ.
ಎಲ್ಲರಿಗೂ ಅಕ್ಷತೆ ಕಾಳು ಮುಟ್ಟ್ಯಾವ?
ಏ ಆಚಾರಪ್ಪ, ಅಕ್ಕಿ ಕಾಳು ಮುಟ್ಟಿ ಹೊಟ್ಟೆ ಕೆಬರಕತ್ತೈತಿ, ಗಡ ಗಡ ಶುರು ಮಾಡು ನಿಂದ ಮಂತ್ರಾನ
ಮಸ್ತರ, ಅಕ್ಕಿ ಕಾಳು ಮುಟ್ಟ್ಯಾವ ನಿನಗೆ? ಮುಟ್ಟ ಹೌದಿಲ್ಲ? ಮತ್ತೆ ಯಾಕೆ ತಡ, ಶುರು ಮಾಡೇ ಬಿಡೋಣ.
ಶುರು ಮಾಡ.
ಅಂದ್ರ ಅಕ್ಕಿ ಕಾಳು ಕೊಡೋಕ್ಕಿಂತ ಮುಂಚೆನ ಹೊಟ್ಟೆಸ್ತಾವ ಅಂದಿ.
ಹಾಂ,
ನಿಮ್ಮ ಸಾವುಕಾರ ಉಪ್ಪಿಟ್ಟು ಮಾಡ್ಸಿಲ್ಲನ?
ಎಲ್ಲ ಮಾಡ್ಸ್ಯಾನ್ರಿ. ಇನ್ನು ಘಮ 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 ನಂಗೆ ವಾಸನೆ ಬರಕತ್ತೈತಿ. ಅಂದಂಗೆ ನೀವು ಸ್ವಾಮಿಗಳು ಅಲ್ಲ ಅಂತಂಗೆ ಕಾಣ್ತೈತಿ.
ಅಲ್ಲಪ್ಪ ಸ್ವಾಮಿ, ಹೌದು, ಗಂಟಿ ತರದ ಮರ್ತು ಬಿಟ್ಟು ಬಂದ್ಬಿಟ್ಟಾನೆ.
ಹಾಂ, ನಿಮ್ಮ ತಲೆ ಐತಲ್ರಿ ಗಂಟೆ.
ಆ ಗಂಟೆ ಅಲ್ಲಪ್ಪ, ಗುಡಿಯ ಬರ್ಸಲ್ಲ ಆ ಗಂಟೆ.
ಹಾಂ, ಮತ್ತೆ ಹಂಗಾರ ಹೇಳ ಆಚಾರಪ್ಪ, ನಾವು ಗಂಟೆ ಬಿಟ್ಟು ಬಂದವಪ್ಪ ನಾವು ಅಂತಂದು ಹೇಳೋರು ಹೇಳ್ಬೇಕು. ಗಂಟೆನೇ ಬಿಟ್ಟು ಬಂದಾನಂದ್ರೆ ಅಲ್ಲೇ ಐತಪ್ಪ ಗಂಟೆ ಅಂದೆ.
ತತ ತತ ಬಡ ಬಡ ತತ, ಲೇಟ್ ಮಾಡಂಗಿಲ್ಲ
ಅದಕ್ಕೆ ಸ್ವಾಮಿಯವರು ಎರಡು ಮುಟ್ಟಿರ್ತಾರಂತಂದು ಹೇಳ ನಾವೆಲ್ಲ ಸರಿ ಮಾಡ್ಕೊಂಡು ಬಕ್ಕಂದಾಗ ಇಟ್ಕೊಂಬಂದಿರ್ತಾವೆ ಗಂಟೆ ಸಹಿತನು. ತಗ ಆಚಾರಪ್ಪ,
ಮಸ್ತರ. ಮತ್ತೆ ಯಾಕೆ ಚಲೋ ಮಾಡೇ ಬಿಡಂತಗ. ಹಾರವನ್ನು ಬದಲಾಯಿಸೋಣ.
ಬದಲಾಯಿಸ್ತಾರ ಅವ್ರೀಗ.
ತಿರುಪತಿ, ನಿಮ್ಮ ಸಾವುಕಾರ ಇಷ್ಟು ಜನ ಅವ್ರ ತಂಗಿ ಮದುವೆಗೆ ಕಲ್ತೈತಿ ಅಂದ್ರ
ಹಾಂ ಹಾಂ ಏಟು ಮಂದಿ ಕಲ್ತೈತಿ ನೋಡ್ರಿ ಬಳಗ.
ಮೈಲಾಮ್ಮನ ಗುಡಿಯಾಗ ಪ್ರಸಾದ ಐತಿ.
ನೀ ಲೆಕ್ಕ ಹಾಕ್ಬಿಡು, ಮ್ಯಾಗದಾರಾಗ ನೂರ ಐವತ್ತೈದು ಎಕರೆ ಹೊಲ ಗೋಂಜಾಳ ಹಾಕಿದ್ರು ಮುರಿದಿಲ್ಲ. ಯಾಕ? ದಾರಿ ಇಲ್ಲ ಅಲ್ಲಿ.
ಆತು ಒಬ್ಯಂತಾನೆ ಅಂದಂಗ ಮತ್ ಮೈಲಾಮ್ಮ ಗುಡಿಯ ಪ್ರಸಾದ ಐತಿ, ತಗೊಂಬಂದು ಊಟ ಮಾಡಿ ಅಕ್ಕಿ ಕಾಳು ಹಾಕಿ ಆಯಾರ್ ಮಾತ್ರ ನನ್ನ ಕಡೆ ಕೊಡ್ರಿ.
ಹಾಂ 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 ಏ ಅವರೆಲ್ಲ ನನ್ನ ಕೈ ಕೊಟ್ಟು ಹೋಕಾರ್ರಿ ಈಗ.
ಮತ್ತ ಅಂದಂಗ ತಾಂಬೂಲದಾಗ ಐತ ನಂದಡಪ್ಪ,
ನಿಮ್ದೆಲ್ಲ ಎಲ್ಲ ಕೊಡೋದು ಕೊಟ್ಟು ಬಿಡತ್ರಿ.
ಯಾರ ಕೈಯಾಗಪ್ಪ?
ಕಾರ್ಡ್ ಎಳೆಸಿ ಕೈಯಾಗ.
ಕಾಗಡಿ ಅಲೇಸಿ.
ಹಾಂ, ಅಲ್ಲಿ ಮುಖಸಪ್ಪ ಗುಡ್ತಲ್ಲಿ ಮನೆ ಐತಲ್ಲ,
ಅಯ್ಯೋ ಆತ್ ಬಿಡ, ಅಲ್ಲಿ ಕೊಟ್ರ ನನಗೆ ಮುಟ್ತಂಗ,
ಅದು ನಿಮ್ಮ ವಿಚಾರ.
ಡಬ್ಬಿ ಗಡಿ ಹಾಕ್ತಂಗ ಅಲ್ಲಿ ಕೊಟ್ರ.
ಅದಕ್ಕೆ ನಾವೇ ಮಾಡೋಣ್ರಿ.
ಮತ್ತೆ ಯಾಕೆ ಚಲೋ ಮಾಡೋಣಪ್ಪ
ಶುರು ಮಾಡು ಆಚಾರಪ್ಪ.
ಮಸ್ತರ, ಇಡೀ ಬೇಡ ಬೇಡ. ತದೇವ ಲಗ್ನಂ ಸುದೀನಂತೋ ದೇವಾ
ಹಾ ಹಾ
ತಾರಾಬಲಂ ಚಂದ್ರಾಬಲಂತೋ ದೇವಾ.
ಹ್ಮ್ ಹ್ಮ್
ಊಟಕ್ಕ ಏನ್ ಮಾಡ್ಸಿರಪ್ಪ?
ಯಪ್ಪ, ಊಟದ ಬಗ್ಗೆ ಕೇಳಬೇಡ ಆಚಾರ್ಯಪ್ಪ ನೀನು. ಲಾಡು ಬೇಕಾ, ಬೂಂದೆ ಬೇಕಾ, ಏನು
ಲಾಡು ಬುಂದೆ ತಿನ್ನಾಕ ನಾನೇನು ಗಣಪತಿ ಅಲ್ಲಪ್ಪ.
ಅದು ಯಾವ್ದು ಬ್ಯಾಡ ಅಂದ್ರೆ ಹಚ್ಚಕ್ಕೆ ಒಂದೈತಿ. ಏನು ಇದು ಬೇಕಾ, ಏನು ಇದು ಬೇಕಾ, ಏನು ಇದು ಬೇಕಾ, ಏನು ಇದು ಬೇಕಾ?
ಅದು ಯಾವುದು ಮುಟ್ಟಲ್ಲಪ್ಪ, ನಾನು ಒಂದು ತತ್ತಿ ತಿಂದು ಬದುಕೆಟ್ಟವನಲ್ಲ.
ಆ ಅದಕ್ಕೆ ಅಂತ ಸ್ವಾಮಿಗಳದ್ದು ಮೂರು ಗೇಣು ಬಂದೈತಿ, ಒಂದು ತತ್ತಿ ಕೂಡ ಮುಟ್ಲಿಲ್ಲ ಸ್ವಾಮಿಯಪ್ಪ. ಯಪ್ಪ ನೀನು ಅಲ್ಲ ಆಚಾರ್ಯಪ್ಪ, ಈಗಿನ ಸ್ವಾಮಿಗಳು ಎಂಥ ಸ್ವಾಮಿಗಳು ಗೊತ್ತೈತಿ ಏನು?
ಅದು ಪಕ್ಕ ಐತಿ. ಆ
ನಿಂಗಲ ಕೈ ಗೂಟಕ್ಕೆ ಸಿಗ ಹಾಕಿ ಬೇಸಿಗ ಬರ್ತಾ ಬಡ್ದು ಕೈ ತೊಕ್ಕೊಂಡು ಮತ್ತೆ ಸಿಗ ಹಾಕ್ಯಂದು ಹೋಕಾರ.
ಅದಾರ ಅವರು ಅದಾರ, ಅವ್ರಂಗ ನಾನು ಅಲ್ಲ.
ಹಾ
ನೀನು ಭಾಳ ತಿಳ್ಕೊಬೇಕಾಯ್ತು ನನ್ನ ಬಗ್ಗೆ.
ಹಾ ಶುರು ಮಾಡ.
ಮಂತ್ರ ಭಾಳ ಉದ್ದ ಐತಿ, ಸುಧಾರಿಸ್ಕೋಬೇಕ
ಹಾ, ಇಟ್ಟು ಉದ್ದ ಇದ್ದಿತ್ತೆ.
ಐತಿ.
ಹಾ,
ಮಸ್ತರ ಚಲೋ ಮಾಡ. ಓಂ ತದೇವ ಲಗ್ನಂ ಸುದೀನಂತೋ ದೇವಾಂ
ಅಲ್ಲಿ ಮಠ ತಡ್ಕನ ಟೇಜ್ನಾಗೆಲ್ಲ
ತಾರಾಬಲಂತೋ ದೇವಾಂ
ಕೆಬ್ರಕತೈತಿ.
ಸುದೀನಂತೋ ದೇವಾಂ ಪಾರ್ವತಿ ಪರಮೇಶ್ವರ ಸಾಮುಹೂರ್ತ ಸಾವಧಾನ
ಹಾ ಹಾ ಹರ ಹರ ಮಾದೇ ಸಾವಧಾನ ಇಲ್ಲ
ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ.
ಮಾದೇ.
ನಾನು ಎಷ್ಟು ಮದುವೆ ಮಾಡಿದ್ರ ಯಾವ ಫೇಲಾಗಿಲ್ಲ.
ಎಲ್ಲ ಚಕ್ ಚಚ್ಚ ಎಲ್ಲರೂ ಒಂಬತ್ತು ತಿಂಗಳಿಗೆ ಹಾಡಿದ್ರೆ ಇವ್ರು ಏಳು ತಿಂಗಳಿಗೆ ಹಾಡಿತಾರ.
ಅದು ಪ ಅಂದ್ರ ಜಲ್ದಿ ಅಲ್ಪ ಜಲ್ದಿ ಮತ್ತೆ ಅವಸರತತಿ ಏನ್ರ ಮಾಡಿರ್ತಾರ, ತಪ್ಪೇನೈತಿ?
ಯಾಕಂದ್ರೆ ಅಂತ ಸ್ವಾಮಿ ಇದೆ ನೀನು. ಏನು ಮಾತಾಡ್ತಾರೆ? ಹಾ ಹಾ ಉದವರಗಳ ಚಟ್ನ ಎದ್ದು ಗುರು ಹಿರಿಯರಿಗೆ ನಮಸ್ಕಾರ ಮಾಡಿ.
ಲಕ್ಷ್ಮೀಕಾಂತಪ್ಪನವ್ರೆ ಹೋಗ್ರಂತ.
ಇರ್ಲಿ ಇರ್ಲಿ ಇರ್ಲಿ, ಮೊದಲು ನಮ್ಮ ದಣಿ ಜಮೀನ್ದಾರಿಗೆ ನಮಸ್ಕಾರ ಮಾಡಿ ಸಾಕು. ಎಲ್ಲ ದೈವಕ್ಕೂ ನಮಸ್ಕಾರ ಮಾಡಿದಂತೆ.
ಶುಭ ಮುಹೂರ್ತದ ಶುಭ ಮುಹೂರ್ತದ ಶುಭ ಲಗ್ನದಲ್ಲಿ ಕೈ ಹಿಡಿದವರ ಆಸೆ ಸಂಪೂರ್ಣ ಒಳ್ಳೆಯದಾಗಲಿ. ಹಾ ಬಿಗ್ರಿ, ನಮಸ್ಕಾರ.
ಎದ್ದೇಳಿ ವಧುವರರೇ, ನಿಮ್ಮ ಬಾಳು ಬಳ್ಳಿ ಹಬ್ಬಿ ಈ ದೇಶಕ್ಕೆ ಭವ್ಯವಾದ ಅಂದರವಾಗಲಿ. ನಿಮ್ಮ ಕೀರ್ತಿ ಬಾನೆತ್ತರಕ್ಕೆ ಹಾರಲಿ. ನಿಮ್ಮ ಈ ಜೋಡಿ ಈ ಮಾತೃಭೂಮಿಗೆ ಮೋಡಿಯಾಗಿ ನಿಮ್ಮ ಈ ಹೆಸರು ಈ ನಾಡಿನ ಭೂಪಟದಲ್ಲಿ ಅಚ್ಚಳಿಯದೆ ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಾಗಲಿ. ಇದೇ ಈ ಮಣ್ಣಿನ ಮಗ ಜಮೀನ್ದಾರನ ಆರೈಕೆ. ಹಾ ಭಾಗ್ಯ,
ಯಾಕಣ್ಣ?
ಪತಿಯೇ ಪರಮಾತ್ಮನೆಂದು ನಂಬಿ ನೀನೆಡೆದು ನಿನ್ನ ಪತಿರುತ ಶಕ್ತಿ ಮಹಾಸತಿ ಅನುಸೂಯಳಂತೆ ಪ್ರಸಿದ್ಧಿ ಪಡೆಯಬೇಕಮ್ಮ, ಪ್ರಸಿದ್ಧಿ ಪಡೆಯಬೇಕು.
ಆಯ್ತಣ್ಣ, ನಿನ್ನ ಮಾತಿನಂತೆಯೇ ನಾನು ಯಾವತ್ತಿದ್ದರೂ ಇದೇ ರೀತಿ ಹಾಗೆ ಇರುವೆ, ಸರಿನಾ?
ಮುತ್ತೈದನು
ನೋಡಿ ಅಣ್ಣ, ನಾನು ಯಾವತ್ತಿದ್ದರೂ ಮುತ್ತೈದೆಯಾಗಿ ಬಾಳುತ್ತೇನೆ, ಸರಿನಾ?
ಮುತ್ತೈದೆ ಎಂಬ ಐದು ಮುತ್ತುಗಳ ಅರ್ಥ ನಿನಗೆ ತಿಳಿದಿದೆಯೇ ನಮ್ಮ? ಕೇಳು ಅದನ್ನು. ಹಣೆಯ ಮೇಲಿನ ಕುಂಕುಮ ನೋಡಿಯು ಆ ಪರಪುರುಷ ತನ್ನ ಕೆಟ್ಟ ದೃಷ್ಟಿ ಬೀರಿದರೆ ಅವನು ಸುಟ್ಟು ಭಸ್ಮವಾಗುತ್ತಾನೆ. ಇನ್ನು ಎರಡನೆಯ ಮುತ್ತು ಮೂಗುತಿ. ನಿನ್ನ ಗಂಡನ ಉಸಿರಲ್ಲಿ ಉಸಿರಾಗಿ ನಿನ್ನ ಚಿತ್ತ ಆ ನತ್ತಿನ ಮೇಲಿರಬೇಕಮ್ಮ, ಆ ನತ್ತಿನ ಮೇಲಿರಬೇಕು. ಇನ್ನು ಮೂರನೆಯ ಮುತ್ತು ತಾಳಿ. ನಿನ್ನ ಗಂಡನ ಮನೆಯಲ್ಲಿ ಎಂತಹ ತ್ರಾಸು ಬಂದರೂ ಅದನ್ನು ತಾಳುವ ಶಕ್ತಿ ನಿನಗಿರಬೇಕಮ್ಮ, ನಿನಗಿರಬೇಕು. ಇನ್ನು ನಾಲ್ಕನೆಯ ಮುತ್ತು ಹಸಿರು ಬಳೆ. ತಂಗಿ, ನೀನು ಈ ಹಸಿರು ಬಳೆಯಂತೆ ಸದಾ ಹಸನ್ಮುಖಿಯಾಗಿ ನಗು ನಗುತ್ತಿರಬೇಕು ತಂಗಿ. ಇನ್ನು ಐದನೆಯ ಮುತ್ತು ಕಾಲುಂಗುರ. ನೀನು ಯಾವುದೇ ಕ್ಷಣದಲ್ಲಿ ಕ್ಷಣಿಕ ಸುಖಕ್ಕಾಗಿ ಹಾದಿ ಬಿಟ್ಟು ಹೋಗಬಾರದು. ಇದು ಬೇಡಿಯ ಸಂಕೇತ ತಂಗಿ, ಇದು ಬೇಡಿಯ ಸಂಕೇತ. ಇವನ್ನೆಲ್ಲ ಅರಿತು ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಹೆಸರು ತಾರಮ್ಮ. ಇದೆ ನನ್ನ ಆಸೆ ತಂಗಿ, ಇದೇ ನನ್ನ ಆಸೆ.
ಅಳಬೇಡ ಅಣ್ಣ, ಅಳಬೇಡ. ನಿನ್ನ ಮಾತಿನಂತೆಯೇ ಈ ಮನೆಯಲ್ಲಿ ನಾನು ಹೆಸರು ತರುತ್ತೇನಣ್ಣ, ಹೆಸರು ತರುತ್ತೇನೆ.
ಬೀಗ್ರಿ, ಸಮಯ ಭಾಳ ಆಗೈತಿ, ನಿಮ್ಮ ತಂಗಿ ಕಳಿಸ್ಕೊಡ್ರಿ. ಈಗಲೇ ನಾವು ಹೋಗಿ ಮಲೆ ಕೈ ಮುಗಿದು ಮನ್ಯಾಗಿನ ಕಾರ್ಯಕ್ರಮ ಭಾಳ ಅದಾವು.
ಆಯ್ತು ಬಸವಂತ, ತಂಗಿ ಎಳೆಯರಿಗೆ ಹೋಗಲಿಕ್ಕೆ ಗಾಡಿ ವ್ಯವಸ್ಥೆ ಮಾಡು.
ಎಲ್ಲ ಸಿದ್ಧವಾಗಿದೆ ಜಮೀನ್ದಾರ್ರೆ, ಬನ್ನಿ ಹೋಗೋಣ.
ಏನು ಟಾಟಾ ಎ ಸಿ ತಂದಿ, ಏನು ಕಾರ್ ತಂದಿಯಪ್ಪ?
ಸಜ್ಜಿಗೋಣಪ್ಪ ಅಂತ ಬೋಲರ.
ಹೌದಾ? ಮರದಾಗಂತೂ ಏನು ದಕ್ಕ ದಕ್ಕ ಅನ್ನಂಗಿಲ್ಲ ಬಿಡು ನಮ್ಮ ಸಾವುಕಾರ.
ಹೇ ದೇವ ದಯಾಸಾಗರ ಅಖಂಡೇಶ್ವರ ಗಂಗಾಧರ ಸ್ವಾಮಿ, ಈ ರೀತಿ ಬರೆದೆಯ ನನ್ನ ಜೀವನದ ಚರಿತ್ರೆಯನ್ನು. ತಮ್ಮನಿಲ್ಲದೆ ತಂಗಿಯ ಮದುವೆ ಕಾರ್ಯ ಮಾಡಿದ ನಾನೆಂತ ಪಾಪಿ, ನಾನೆಂತ ಪಾಪಿ. ಈ ಕೃತ್ಯವನ್ನು ನೋಡಿ ನನ್ನ ತಮ್ಮ ಎಷ್ಟು ನೊಂದುಕೊಂಡಿರಬೇಕು. ಏನು ಮಾಡಲಿ, ಏನಿತು ಸಹಿಸಿಕೊಳ್ಳಲಿ. ಕಟುಕರ ಮನೆಗೆ ಕುರಿಯಂತೆ ನನ್ನ ತಂಗಿಯನ್ನು ಕೊಡಬೇಡೆಂದ ನನ್ನ ತಮ್ಮ. ನನ್ನ ತಮ್ಮನನ್ನು ಹೇಗೆ ಸಮಾಧಾನ ಪಡಿಸಲಿ? ಹೇ ದೇವಾ ಅಖಂಡೇಶ್ವರ, ಎಲ್ಲರಿಗೂ ಇಂತಿಂಥ ಬುದ್ಧಿಯನ್ನು ನೀಡಿ ಎಲ್ಲವನ್ನು ನೀನೇ ಪರಿಹರಿಸು ದೇವಾ, ನೀನೇ ಪರಿಹರಿಸು.
ಗೌಡ್ರಿ, ಏನಿದು ಮೇಲಿಂದ ಮೇಲೆ ನಿಮ್ಮ ಈ ಕಣ್ಣೀರು? ನಿಮ್ಮ ಧರ್ಮದ ಗುಡುಗಿಗೆ ಇಡೀ ಬೆಟ್ಟವೇ ಸೀಳುವಾಗ ನೀವು ಹತ್ತು ನಿಮ್ಮ ಹೃದಯ ಘಾಸಿ ಮಾಡಿಕೊಳ್ಳುತ್ತಿರುವಿರಲ್ಲ, ಏಕೆ?
ತಮ್ಮನಿಲ್ಲದೆ ತಂಗಿಯ ಮದುವೆ ಕಾರ್ಯ ಮಾಡಿದೆನಲ್ಲ, ಅದಕ್ಕೆ ನನ್ನ ಮನಸ್ಸು ಕಳವಳಗೊಳ್ಳುತ್ತಿದೆ ಬಸವ, ಕಳವಳಗೊಳ್ಳುತ್ತಿದೆ.
ಅದಕ್ಕೇಕೆ ಚಿಂತಿಸುತ್ತಿರುವಿರಿ ಗೌಡ್ರಿ? ಮರೆಯಲ್ಲಿ ನಿಂತು ತನ್ನ ತಂಗಿಗೆ ಅಕ್ಷತೆಯನ್ನು ಹಾಕಿಬಿಟ್ಟಿದ್ದಾನೆ.
ಹೌದೇ, ಮರೆಯಲ್ಲಿ ನಿಂತು ನನ್ನ ತಮ್ಮ ನನ್ನ ತಂಗಿಗೆ ಅಕ್ಷತೆ ಹಾಕಿದನೆ, ಇದು ನಿಜವೇ ಬಸವಂತ?
ಹೌದು ಗೌಡ್ರೆ, ಹೌದು. ಅವರೊಬ್ಬನೇ ಏಕೆ, ನನ್ನ ತಂಗಿಯಾದ ಭಾರತಿ ಕೈ ಹಿಡಿದು ಗಾಂಧರ್ವ ರೀತಿಯಲ್ಲಿ ಮದುವೆಯಾಗಿ ಅವರಿಬ್ಬರು ಜೋಡಿಯಾಗಿ ಬಂದು ಈ ಜೋಡಿಗೆ ಅಕ್ಷತೆ ಹಾಕಿ ಮನಸ್ಸಿನಲ್ಲಿಯೇ ಬೀಳ್ಕೊಟ್ಟರು ಗೌಡ್ರೆ, ಮನಸ್ಸಿನಲ್ಲಿಯೇ ಬೀಳ್ಕೊಟ್ಟರು.
ಹೌದೇ, ನಾನೆಂತ ಭಾಗ್ಯಶಾಲಿ. ರೋಗಿ ಬಯಸಿದ್ದು ಅದೇ, ಡಾಕ್ಟರ್ ಹೇಳಿದ್ದು ಅದೇ. ಬಹಳ ಸಂತೋಷ. ಅವರನ್ನು ಇಲ್ಲಿಗೆ ಕರೆತ ನನ್ನ ತಮ್ಮ ನಿನ್ನ ತಂಗಿಯನ್ನು ಪ್ರೀತಿಸಿ ಕೈ ಹಿಡಿದನೆ ಬಸವ, ಬಹಳ ಸಂತೋಷ. ಅವರನ್ನು ಇಲ್ಲಿಗೆ ಕರೆತ ಅವರಿಗೆ ನಾನು ಆಶೀರ್ವಾದ ಮಾಡಬೇಕು.
ಭದ್ರಾ, ಭಾರತಿ, ಬನ್ನಿರೋ ಬನ್ನಿ, ನಮಸ್ಕಾರ ಮಾಡ್ರಿ ನಮ್ಮ ದೇವರಿಗೆ.
ನಿಮಗೇನು ಹೇಳದೆ ನಾನು ಯಾವುದೋ ಒಂದು ಕಾರ್ಯಕ್ಕೆ ಹೋಗಿ ಯಾವುದೇ ಒಂದು ಘಟನೆಗೆ ಸಿಲುಕಿಕೊಂಡು ಬಡ ಹುಡುಗಿಯನ್ನು ಕೈ ಹಿಡಿದುಕೊಂಡು ಬಂದಿದ್ದೇನೆ. ನಮ್ಮನ್ನು ಆಶೀರ್ವದಿಸಿ ಕ್ಷಮಿಸೋಣ.
ನಾನು ಕ್ಷಮಿಸಲಿಕ್ಕೆ ನಾನು ಕ್ಷಮಿಸಲಿಕ್ಕೆ ನೀವೇನು ತಪ್ಪು ಮಾಡಿರೋ ತಮ್ಮ? ತಪ್ಪು ಮಾಡುತ್ತಿರುವವನು ನಾನು. ಎದ್ದೇಳಿರಿ. ನಿಮ್ಮ ಸತಿಪತಿಯಾದ ನಿಮ್ಮ ಜೀವನ ಪಾವನ, ನಿಮ್ಮ ಕೀರ್ತಿ, ನಿಮ್ಮ ಈ ಹೆಸರು ಈ ನಾಡಿನ ಭೂಪಟದಲ್ಲಿ ಅಚ್ಚಳಿಯದೆ ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಾಗಲಿ. ಇದೇ ಈ ಮಣ್ಣಿನ ಮಗ ಜಮೀನ್ದಾರನ ಆರೈಕೆ. ಹಾ ಭಾರತಿ,
ಅದೇನಂತ ಹೇಳಿ ಮಾವ, ಈ ನಿಮ್ಮ ಮಾತನ್ನು ಎಂದಿಗೂ ನಾನು ತಿರಸ್ಕರಿಸಿದ್ದಿಲ್ಲ. ನೀವು ಹೇಗೆ ಹೇಳ್ತೀರೋ ಅದೇ ರೀತಿ ಕೇಳ್ತೇನೆ, ಹೇಳಿ ಮಾವ.
ಪತಿಯೇ ಪರಮಾತ್ಮನೆಂದು ನಂಬಿ ನೀ ನಡೆದು, ಗಂಡನೇ ದೇವರೆಂದು ಹೆಜ್ಜೆ ಹೆಜ್ಜೆಗೂ ನೀನವನ ಮಾತಿನಲ್ಲಿ ಮನಸ್ಸಿಟ್ಟು, ನಿನ್ನ ಮನಸ್ಸು ಮೈಲಿಗೆಯಾಗದೆ ಮಲ್ಲಿಗೆ ಹೂವಾಗಿ ಆ ಹೂವು ಸದಾ ಬಾಡದಂತೆ ನಿನ್ನ ಪತಿಯ ಶ್ರೀ ಚರಣದ ಮೇಲಿರಲೆಮ್ಮ. ಇದೇ ನನ್ನ ಆಸೆ ತಂಗಿ ಭಾರತಿ, ಇದೇ ನನ್ನ ಆಸೆ.
ಆಯ್ತು ಮಾವ, ಕ್ಷಣ ಕ್ಷಣಕ್ಕೂ ನೀವು ಹೇಳಿದ ಮಾತನ್ನವನೇ ವೇದ ವಾಕ್ಯವಂತ ತಿಳಿದು, ಇದು ನನ್ನ ತವರು ಮನೆಯಲ್ಲ, ಇದು ನನ್ನ ಬಾಳಿದ ಮನೆ ಅಂತ ತಿಳಿದುಕೊಂಡು ಇಲ್ಲೇ ನಾನು ಕಾಲ ಕಳಿತೇನೆ. ಈ ಮಾತು ಸತ್ಯ ಮಾವ, ಸತ್ಯ.
ಸಂತೋಷವಾಯಿತಮ್ಮ, ಸಂತೋಷವಾಯಿತು. ತಂಗಿ ಹೋದ ದುಃಖದಲ್ಲಿ ನೊಂದ ನನ್ನ ಮನಕ್ಕೆ ತೃಪ್ತಿಯ. ಹಾ ತಮ್ಮ, ನಿಮ್ಮನ್ನೇ ಆಕರ್ಷಿಸಿ ನೋಡುವ ಈ ಮಂಟಪದಲ್ಲಿ ವಧುವರರಾಗಿ ಬಂದ ನೀವು ನನ್ನ ಮನ ಮನೆ ತುಂಬುವಂತೆ ಆಡು ಆಡಿರಿ ನೀವೆಲ್ಲ.
ಹಾಯ್.
ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ನಮ್ಮ ಮನೆಯಲ್ಲಿ ದಿನವೂ ಮಿರಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಜೇನಿನ ಸವಿಗೂಟಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿರಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾಡು ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಹಣ್ಣನು ತಾಯಿಯಾದನು ನೋಡಿರಿ. ಚಿಲಿಪೆಯನು ಏರಿದರು ನಗುವಿನ ಒಲವೇ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ. ಈ ಕಂಗಳೇ ಕೊಡೆಯಾಗಲಿ, ಕಣ್ಣಿನ ಹನಿಯಲ್ಲೇ ಹೃದಯದ ಮಳೆ.
ನಮ್ಮ ಮನೆಯಲ್ಲಿ ದಿನವೂ ಮಿರಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ನಮ್ಮ ಮನೆಯ ಮಿರಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ. ಇಲ್ಲಿ ಮೊಗ್ಗು ಹರಡಿದರೆ ಹೂವಿಗೆ ಸಾವಿರ ವರ್ಷವೇ. ಕಣ್ಣೆರಡು ಇರಬಹುದು ನೋಟಗಳಂತೆ ಅಲ್ಲವೇ, ರೂಪಗಳು ಎರಡೆರಡು ಹೃದಯ ಒಂದೇ ಅಲ್ಲವೇ. ಈ ಜೀವನ ಸಂಜೀವಿ ನೀನು, ಅಣ್ಣನಾಶಯ ನೀ ಏಳು ಶುಭಾಶಯ. ನಮ್ಮ ಮನೆಯಲ್ಲಿ ದಿನವೂ ಮಿರಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಜೇನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.